ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ICL ಕಂಪ್ನಿಯ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ನನ್ನ ಹೆಸರು ರಾಹುಲ್. ನಾನು ICL ಕಂಪ್ನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಇವತ್ತು ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ Daddapur ಗ್ರಾಮದಲ್ಲಿದ್ದೀವಿ. ಈ ಗ್ರಾಮದಲ್ಲಿ ನಮ್ಮ ICL ಉತ್ಪನ್ನಗಳನ್ನು ಬಳಸಿ ಒಂದು ಶುಂಠಿ ಬೆಳೆಯನ್ನು ಬೆಳೆದಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಮ್ಮ ಜೊತೆಗೆ ಸಂಜುಕುಮಾರ್ ಪಾಟೀಲ್ ಅನ್ನೋ ರೈತರಿದ್ದಾರೆ. ಅವರಿಗೆ ನಾವು ಅವರ ಶುಂಠಿ ಬೆಳೆಯ ಒಂದು ಅನುಭವವನ್ನು ಕೇಳೋಣ. ನಮಸ್ಕಾರ ರೈತರೇ.
ನಮಸ್ತೆ.
ನಿಮ್ಮ ಪರಿಚಯ ಮಾಡ್ಕೊಳ್ರಿ.
ಸಂಜೀವ್ ಕುಮಾರ್ ರಘುನಾಥರಾವ್ ಪಾಟೀಲ್, Daddapur, ತಾಲೂಕಾ ಬೀದರ್, ಜಿಲ್ಲಾ ಬೀದರ್, ಸ್ಟೇಟ್ ಕರ್ನಾಟಕ.
ಈಗ ನೀವು ಶುಂಠಿ ಬೆಳೆ ಮಾಡಿರಿ, ಎಲ್ಲ ರೀತಿ ICL ಕಂಪ್ನಿಯ ಉತ್ಪನ್ನಗಳನ್ನು ಉಪಯೋಗ ಮಾಡಿ ಮಾಡಿರಿ. ಈಗ ಸ್ಟಾರ್ಟಿಂಗ್ ನೀವು ಬೆಡ್ ಪ್ರಿಪ್ರೇಷನ್ ಮಾಡೋ ಟೈಮಿಗೆ ಯಾವ ಗೊಬ್ಬರ ಉಪಯೋಗಿಸಿದ್ರಿ?
Polysulphate ಹಾಕಿದ್ದೇವೆ ಸರ್, 75 kg.
Polysulphate ಗೊಬ್ಬರ ಒಂದು 75 ಕಿಲೋ ಗೊಬ್ಬರ ಹಾಕಿರಿ.
75 kg. ಹಾಂ.
ಹ್ಞೂ ರೀ. ಮತ್ತು ಅದ್ರ ನೆಕ್ಸ್ಟ್ ಅದು ಯಾವ ರೀತಿ ಯಾವ್ಯಾವ ಗೊಬ್ಬರ ಉಪಯೋಗ ಮಾಡ್ಕೊತ ಹೋದ್ರಿ ನೀವು?
ಅದು ಹಚ್ಚಿದೆವು. ಹಚ್ಚಿದ ಮೇಲೆ ಮೊಳಕೆ ಬಂದವು ಸರ್.
ಹ್ಞೂ ರೀ.
45 ದಿನದಾಗ ಬರೋಣ 545 ಉಪಯೋಗ ಮಾಡಿದೆವು.
545 ಅದು ಉಪಯೋಗ ಮಾಡಿರಿ. ಹ್ಞೂ ರೀ. ಮತ್ತು ಸ್ಪ್ರೇ ಗ್ರೇಡ್ಗಳನ್ನು ಅದೆಲ್ಲ ಉಪಯೋಗ ಮಾಡಿರಿ?
ಸ್ಟಾರ್ಟರ್ ಕೃಷಿ ಸ್ಪ್ರೇ ಇದು ಮಾಡಿದೆವು ಸರ್.
ಸ್ಟಾರ್ಟ್ರ್ ಅದು ಸ್ಪ್ರೇ ಮಾಡಿರಿ.
ಅದ್ರಾಗ ಅಂಟಿನ ಅಂಶ ಹೆಚ್ಚಿಗೆ ಇರ್ತದೆ. ಮ್ಯಾಲಿನ ಮಳೆ ಬೀಳತ್ರ ಭೀ ಏನದ ಅಂತಂದ್ರೆ ಅದು ಪೂರಾ ತೊಳ್ಕೊಂಡು ಹೋಗಲ್ದು.
ಹ್ಞೂ ರೀ.
ಏನು ರೋಗ ಪಿಗ ಬರಲ್ದು.
ಹ್ಞೂ ರೀ.
ಅದ್ರಲ್ಲಿಂದ ಏನದ ಬೆಳೆ ಜರ ಲುಕ್ ಬರ್ತದೆ, ಬೆಳವಣಿಗೆ ಹೆಚ್ಚಿಗೆ ಬರ್ತದೆ.
ಜಾಸ್ತಿ ಬೆಳವಣಿಗೆ ಜಾಸ್ತಿ ಆಗೈತೆ ಅಂತ ಅನಿಸ್ತೈತೆ ನಿಮಗೆ ಸ್ಟಾರ್ಟರ್ ಅದು ಉಪಯೋಗ ಮಾಡಿ.
ಅದರಿಂದ ಚಲೋ ಇದ್ದದ ಸರ್ ಇಷ್ಟ.
ಚಲೋ ಐತೆ. ಮತ್ತು ಅದ್ರ ನೆಕ್ಸ್ಟ್ ನೀವೆಲ್ಲ ಈ ನಮ್ಮದು ICL company special ಗ್ರೇಡ್ಗಳನ್ನು use ಮಾಡಿರಿ. 12-6-22 ಆಗಿರ್ಬೋದು, ಮತ್ತು 0 ಸಾಟ್ ಬೀಸ್ ಆಗಿರ್ಬೋದು, 0-44-44 ಉಪಯೋಗ ಮಾಡಿರಿ, ಮತ್ತು ಮ್ಯಾಕ್ಫಾಸ್ ಗ್ರೇಡ್ ಉಪಯೋಗ ಮಾಡಿರಿ.
ಹಾಂ, ಮಾಡಿದ್ದೆ ಸರ್. ಹಾಂ, ಮಾಡಿದೆ ಸರ್.
ಎಲ್ಲ ರೀತಿ ಈ ಎಲ್ಲ ಗ್ರೇಡ್ಗಳು ಉಪಯೋಗ ಮಾಡಿದ್ರೆ ನಿಮ್ಗೆ ಯಾವ ರೀತಿ ವ್ಯತ್ಯಾಸ ಅನ್ನಿಸ್ತೈತಾ ನಿಮ್ಗೆ?
ಹಾಂ, ಇಲ್ಲ, ಒಳ್ಳೆ ವ್ಯತ್ಯಾಸ ಅದ ಸರ್. ಒಳ್ಳೆ ಪೂರ ಎಕ್ದಮ್ ಚಲೋ ಆಗ್ಯದ ಸರ್.
ಹ್ಞೂ ರೀ. ಬೇರೆ ನೀವು ಜನರಿಕ್ ಗ್ರೇಡ್ ಉಪಯೋಗ ಮಾಡ್ತಿದ್ರಿ, ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಹೆಂಗೆ ಅನ್ನಿಸ್ತೈತೆ ನಿಮಗೆ?
ಇಲ್ಲ, ಇದು ICL company number 1 sir.
ಚಲೋ ಅನ್ನಿಸ್ತೈತೆ ರೀ. ಹ್ಞೂ ರೀ.
ಹಾಂ, ಚಲೋ ಅನಿಸ್ತದೆ.
ಈಗ ನಿಮಗೆ ಇಳುವರಿ ಒಳಗೆ ಯಾವ ರೀತಿ ವ್ಯತ್ಯಾಸ ಅನ್ಸಾಕ್ತೈತೆ ನಿಮ್ಗೆ ಈಗ ಕಟಾವು ಮಾಡಿರಲ್ಲ?
ಈಗ ಸರ್, ಹಾಂ, ಈಗ 32 ಬೆಡ್ ಇದ್ವು ಸರ್ ನಮ್ಮಲ್ಲಿ.
ಹ್ಞೂ ರೀ.
32 ಬೆಡ್ 1 ಎಕರೆ ಇದೆ ಸರ್.
ಹ್ಞೂ ರೀ.
32 ಬೆಡ್ ಇದ್ದು ಈಗ ನಾ ನೋಡ್ರಿ 130 ಕ್ವಿಂಟಲ್ ಮಾರಾಟ ಮಾಡಿದೆ ಸರ್.
ಈಗ ರೀ.
ಹಾಂ, ಅದ್ರಾಗ 16 ಬೆಡ್ ಕಟೌಟ್ ಮಾಡಿದೆ.
ಹ್ಞೂ ರೀ.
16 ಬೆಡ್ ಕಟೌಟ್ ಮಾಡಿ 32 ಬೆಡ್ ಮಾರಾಟ ಮಾಡಿದೆ.
ಹ್ಞೂ ರೀ.
130 ಕ್ವಿಂಟಲ್ ಮಾಲ್ ಹೊಂಟದ.
ಹ್ಞೂ ರೀ.
ಈಗ ಅದ್ರ ಪ್ರಕಾರ ನಂದು 1 ಎಕರ್ದಾಗ 200 ಕ್ವಿಂಟಲ್ ಮಾಲ್ ಬರ್ತದೆ ಸರ್.
ಹಾಂ ರೀ.
ಈ ಬೇರೆದು ಯಾರ್ದಾರ ನೋಡಿದ ಅಂತಕೋ, ನಮ್ಮಲ್ಲಿ ಭೀ ಲೋಕಲ್ ಎಲ್ಲ ಹೊಂಟದ.
ಹ್ಞೂ
ಬಂದ್ ಕಸಿ ನೋಡತ್ತ ಎಲ್ಲರೂ ಬೀಜಕ್ಕೆಲ್ಲ ತಗೊಳತ್ತಾರ.
ಹ್ಞೂ ಹ್ಞೂ
ಎಲ್ಲ ICL company use ಮಾಡಿದೆ ಸರ್, ನಾನು ಉಪಯೋಗ ಮಾಡಿದೆ.
ಉಪಯೋಗ ಮಾಡಕ್ಕೆ. ಒಟ್ಟು ನೀವು ಈಗ ಒಂದು ಎಕರೆದಾಗ ಏನೈತಿ 32 ಬೆಡ್ ಅದಾವ ನಿಮ್ಮ.
ಒಂದು 16 ಬೆಡ್ ಕಟಾವು ಮಾಡಿರಿ, ಹೌದಲ್ರಿ?
ಹಾಂ
ಒಂದು 16 ಬೆಡ್ ಒಳಗೆ ನಿಮಗೊಂದು 100 ಕ್ವಿಂಟಲ್ ತನಕ ಇಳುವರಿ ಬಿದ್ದೈತೆ ಅಂತ ಹೇಳ್ತೀರಿ.
ಹಾಂ ಹಾಂ
103 ಕ್ವಿಂಟಲ್ ಇಳುವರಿ ಬಂದೈತೆ ಅಂತೀರಿ. ಇನ್ನ 16 ಬೆಡ್ ಕಟಾವು ಮಾಡುವುದಾವು, ಇನ್ನ ಒಂದು 100 ಕ್ವಿಂಟಲ್ ಬರ್ತೈತೆ ಅಂತ ಅನಿಸ್ತೈತಿ ನಿಮ್ಗೆ.
ಇನ್ನೂ 100 ಕ್ವಿಂಟಲ್ ಬರ್ತದೆ. ಹಾಂ,
ಒಟ್ಟಾರೆ ಏನೈತಿ, ಒಂದು 200 ಕ್ವಿಂಟಲ್ ಇಳುವರಿ ಒಂದು ಎಕರೆದಿಂದ ಬರ್ತೈತೆ ಅಂತ ಅನ್ಸಾಕತ್ತೈತಿ.
ಬರ್ತದೆ. ಹಾಂ ಹಾಂ.
ಹೌದು. ಈ ನಿಮ್ಮ ಸುತ್ತಮುತ್ತ ಭಾಗಕ್ಕೆ ನೋಡಿದ್ರೆ ಈ 200 ಕ್ವಿಂಟಲ್ ಹೆಚ್ಚಿಗೆ ಅಂತ ಅನಿಸ್ತೈತು, ಹೆಂಗೆ ಅನಿಸ್ತೈತಿ ನಿಮಗೆ ರೀ?
ಈಗ ಬೇರೆದೆಲ್ಲ 100, 120, 30 ಕ್ವಿಂಟಲ್ ಹೊಂಟು ಸರ್ 1 ಎಕರೆ.
ಹ್ಞೂ ರೀ, ಒಂದು ಎಕರೆಗೆ ಅವ್ರದ್ದು.
1 ಎಕರೆ.
ಹ್ಞೂ ರೀ,
ಈಗ ನಂದು 1 ಎಕರೆಗೆ ಒಂದು 2 ಕ್ವಿಂಟಲ್, 200 ಕ್ವಿಂಟಲ್.
200 ಕ್ವಿಂಟಲ್ ಬಂದೈತೆ.
ಹಾಂ, ಅವ್ರು ಡಬಲ್ ಪಟ್ಟು.
ಅವ್ರಕ್ಕಿಂತ ಡಬಲ್ ಪಟ್ ಅನ್ಸಾಕತ್ತೈತಿ ನಿಮಗೆ ಒಂದು ಇಳುವರಿ.
ಅಂದ್ರೆ ಅದು ಡಬಲ್ ಪಟ್ಟು. ಯಾಕಂದ್ರೆ ನಾ ICL ಬಿಟ್ಟು ಯೂಸ್ ಬೇರೆ ಮಾಡಿಲ್ಲ ಸರ್.
ಹ್ಞೂ ರೀ,
ಯಾವುದೇ ಮಾಡಿದ್ರೆ ಸ್ಪ್ರೇ ತಗೋರಿ, ಡ್ರಿಚಿಂಗ್ ತಗೋರಿ, ಏನು ಭೀ ಮಾಡಿರಿ, ಬಟ್ ICL company ಬಿಟ್ಟು ಇದನ್ನೇ ಮಾಡಿಲ್ಲ ಸರ್ ನಾನು.
ಹ್ಞೂ ರೀ, ಮಾಡಿಲ್ಲ. ಒಟ್ಟು ನೀವು ಇದ್ರೊಳಗೆ ಒಂದು ಪಾಲಿಸಲ್ಫೇಟ್ 150 ಕೆಜಿವರೆಗೂ ಬಳಸಿರಿ. ಫಸ್ಟಿಗೆ ಒಂದು 75 ಕೆಜಿ ಬಳಸಿದ್ರಿ ಬೆಡ್ ಪ್ರಿಪ್ರೇಷನ್ ಮಾಡೋ ಟೈಮಿಗೆ, ಆಮೇಲೆ ಒಂದು 75 ಕೆಜಿ ಬಳಸಿದ್ರಿ, ಬಿಟ್ಟಿರಿ.
ಆಮೇಲೆ ಒಂದು ಸಲ ಬಿಟ್ಟಿದೆ ಸರ್.
ಮತ್ತೆ ಟೋಟಲ್ ಒಂದು 150 ಕೆಜಿ ಪಾಲಿಸಲ್ಫೇಟ್ ಮಾಡಿರಿ.
ಹಾಂ, ಪಾಲಿಸಿ ಬಿಟ್ಟಿದೆ ಸರ್.
ಮತ್ತು ಸ್ಪ್ರೇ ಗ್ರೇಡು, ನ್ಯೂಟ್ರಿವಾಂಟ್, ಸ್ಟಾಲ್ಟ್ರ್, ಬೂಸ್ಟರು, ಪಿಕ್ವಾಂಟು ಎಲ್ಲನೂ ಉಪಯೋಗ ಮಾಡಿರಿ ಅವನು.
ಹಾಂ, ಪೂರಾ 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 ICL ಕಂಪನಿ ಮಾಡಿದೆ ಸರ್.
ಹ್ಞೂ ರೀ. ಮತ್ತು ಸ್ಪೆಷಲ್ ಗ್ರೇಡು ಅದೆಲ್ಲ ಉಪಯೋಗ ಮಾಡಿರಿ.
ಹಾಂ ಸರ್.
ನಮ್ಮ ಕಂಪ್ನಿ ಶೆಡ್ಯೂಲ್ ಪ್ರಕಾರ ಏನೈತಿ ಉಪಯೋಗ ಮಾಡಿರಿ ಎಲ್ಲನೂ ನೀವು.
ಹಾಂ,
ಹ್ಞೂ ರೀ. ಮತ್ತೀಗ ನೀವು ಗಡ್ಡಿ ಸೈಜ್ ಅದು ನೋಡ್ಬೋದು ರೈತರೆ. ಎಷ್ಟು ಕೆಜಿ ಅನ್ನಿಸ್ತೈತ್ರಿ ನಾನು ನಿಮಗೆ ಇದು?
ಎರಡೂವರೆ ಅಡಿ 3 ಕಿಲೋ ಅದ ಸರ್ ಇದು.
3 ಕಿಲೋ ತನಕ ಅನ್ನಿಸ್ತೈತಿ ನಿಮಗೆ ಒಟ್ಟಾರೆ ಗಡ್ಡಿ ರೀ.
3 ಕಿಲೋ ತನಕ ಅದ ಸರ್ ಇದು.
ಹ್ಞೂ ರೀ, ಹಾಂ ರೀ,
ಒಟ್ಟಾರೆ ಗಡ್ಡಿ 3 ಕಿಲೋ ಅದ ಸರ್. ಒಂದು ಗಡ್ಡಿ ತೆಗೆದ್ರೆ. ಬಟ್ ನಾ ಏನದ, ನಾನು ICL company ನಮಗೆ ತುಂಬ ನನಗೆ ಭಾಳ ಹೆಲ್ಪ್ ಮಾಡ್ರ.
ಹ್ಞೂ ರೀ,
ಅವರು ಬಂದು ಕಸಿ ಎಲ್ಲ ನೋಡಬೇಕು, ನಾಗರಾಜ್ ಸರ್ ಅವರು ಬಂದು ಕಸಿ ಅವರೇ ಮಾಡಬೇಕು, ಹೇಳಬೇಕು.
ಹಾಂ ರೀ.
ನಾವು ಇರೋಲ್ಲ ಹೋದ್ರು ಭೀ ಅವ್ರು ಎಲ್ಲ ರೀತಿ ಮಾಹಿತಿ ಪ್ರಕಾರ ಕೊಡಬೇಕು.
ಎಲ್ಲ ರೀತಿ ಮಾಹಿತಿ ಬಂದು ಕೊಟ್ಟಾರ ನಿಮಗೆಲ್ಲ. ಹ್ಞೂ ರೀ,
ಇದು ಹೊಡ್ರಿ, ಇದು ಮಾಡ್ರಿ, ಡ್ರಿಚಿಂಗ್ ಇದು ಕೊಡ್ರಿ, ಸ್ಪ್ರೇ ಇದು ಮಾಡ್ರಿ ಅಂತ ಕಸಿಂದು ಅವರೇ ಹೇಳ್ತಾರೆ.
ಹ್ಞೂ ರೀ, ಹ್ಞೂ ರೀ,
ನಾಗರಾಜ್ ಸರ್ ಬಂದು ಕಸಿಂದು ಹೇಳಿ. ಬಟ್ ಅದೇ ICL ಬಿಟ್ಟು ನಾ ಬೇರೆ ಯೂಸ್ ನೀವು ನಾ ಹೊಲ ತುಂಬ ಎಲಿಬೋಡೆಡ್ ICL company sir.
ಹ್ಞೂ ರೀ, ಹೌದು ರೀ. ಒಟ್ಟು ನಮ್ಮ ICL company ಉತ್ಪನ್ನಗಳನ್ನ ಉಪಯೋಗ ಮಾಡಿದ್ದಕ್ಕೆ ನಿಮಗೆ ಸಂತೋಷವಾಗಿದ್ದೀರಿ ನೀವೆಲ್ಲ.
ಬಿಲ್ಕುಲ್ ಸರ್, ನಾನು ಆತ್ಮನೇ ಹೇಳ್ತಾ ಬಿಲ್ಕುಲ್ ಸಂತೋಷ ಸರ್.
ಹ್ಞೂ ರೀ, ಸಂತೋಷವಾಗಿದೆ. ಒಟ್ಟು ಇದೇ ರೀತಿ ನಮ್ಮ ಕಂಪ್ನಿ ಉತ್ಪನ್ನಗಳನ್ನು ಉಪಯೋಗ ಮಾಡಿರಿ, ನಿಮ್ಮ ಸುತ್ತಮುತ್ತ ರೈತರಿಗೆ ಹೇಳ್ರಿ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊತೀವಿ. ಧನ್ಯವಾದಗಳು ರೈತ ಬಾಂಧವರೇ.
ಧನ್ಯವಾದ ಎಲ್ಲ ರೈತ ಬಂದವರಿಗೆ. ಈ ICL ಕಂಪನಿದು ಏನದ ಅಂದ್ರೆ ಅದ್ರಕ್ಕಾಗ ಈ ಶುಂಠಿಗೆ ICL ಕಂಪನಿದು ಎಲ್ಲ ಯೂಸ್ ಅದೇ ಏನದ ಅವ್ರ ಥೆರಿ ಮೇಲೆ ನಡ್ದು ಅದೇ ಯೂಸ್ ಮಾಡಿರಿ. ನನ್ಗತ್ಲೇನೆ ನಾ 200 ತೆಗೆದೆಲ್ಲ ನೀವೇ 3 ಕ್ವಿಂಟಲ್ 100 ಕ್ವಿಂಟಲ್ ಮಾಲ್ ತೆಗೀರಿ. ಎಲ್ಲರೂ ಧೈರ್ಯಲಿಂದು ಎಲ್ಲರೂ ಬೆಳೆಸ್ರಿ. ಧನ್ಯವಾದ.
ಧನ್ಯವಾದಗಳು.